ಪಂಚಾಯತಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ಬೆಂಗಳೂರು ಡಿವಿಷನಲ್ಲಿ ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡಿದೆ. ಅದರ ನಂತರ ಈಗ ಎರಡನೇ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಧಾರವಾಡದಲ್ಲಿ ಇಲ್ಲಿ ಬಂದಿದ್ದೀನಿ. ಸೊ ನನಗೆ ಈ ಜಿಲ್ಲೆಯಲ್ಲಿ, ಅಂದರೆ ಧಾರವಾಡ ಜಿಲ್ಲೆ ಅಂದ್ರೇ ಸುಮಾರು ವಿಷಯಕ್ಕೆ ಇದು ಹೆಸರನ್ನು ಹೊಂದಿದೆ. ಇಲ್ಲಿ ಕೆಲಸ ಮಾಡೋದು, ಒಂದು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡೋದು ನನಗೆ ಕೂಡ ತುಂಬ ಹೆಮ್ಮೆ ಇದೆ. ಯಾಕಂದರೆ ಸುಮಾರು ಇವತ್ತು ಉನ್ನತ ಮಟ್ಟದ ಅಧಿಕಾರಿಗಳೆಲ್ಲರೂ ಕೂಡ ಇಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಕೆಲವೊಂದು ACS ಅಧಿಕಾರಿಗಳು, ನಮ್ಮ ಚೀಫ್ ಸೆಕ್ರೆಟರಿ ಕೂಡ ಇಲ್ಲಿ DC ಆಗಿ ಕೆಲಸ ನಿರ್ವಹಿಸಿದ್ದಾರೆ. ಹಾಗಾಗಿ ಅಷ್ಟೊಂದು ದೊಡ್ಡ ಮಟ್ಟದ ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡಿದ ಒಂದು ಸ್ಥಳದಲ್ಲಿ ನಾನು ಕೂಡ ಕೆಲಸ ಮಾಡೋದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೀನಿ. ಇವತ್ತು ಸರ್ಕಾರದ ಎಲ್ಲ ಯೋಜನೆಗಳು, ಏನೇನು ಯೋಜನೆಗಳಿದ್ದಾವೆ, 5 ಗ್ಯಾರಂಟಿ ಯೋಜನೆಗಳು ಹಾಗೂ ವಿವಿಧ ಇಲಾಖೆ ಯೋಜನೆಗಳನ್ನು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಕೊಂಡೊಯ್ಯುವ ಒಂದು ದೊಡ್ಡ ಜವಾಬ್ದಾರಿ ಜಿಲ್ಲಾಡಳಿತಕ್ಕೆ ಇದೆ. ಇದನ್ನು ನಮ್ಮ ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಮತ್ತು ನಮ್ಮ ಅಧಿಕಾರಿಗಳ ಸಹಕಾರದೊಂದಿಗೆ ಮತ್ತು ತಮ್ಮಂಥ ನಮ್ಮ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಇದನ್ನು ಮಾಡೋದಕ್ಕೆ ನಾನು ಕೂಡ ಸಿದ್ಧ ಇದ್ದೀನಿ. ಹಾಗೂ ಕೆಲವೊಂದು, ಯಾಕಂದರೆ ಜಿಲ್ಲೆಗೆ ಸ್ಪೆಸಿಫಿಕ್ ಇಶ್ಯೂಸ್ ಇದೆ. ಈಗ 2-3 ದಿವಸದಿಂದನೂ ಹಲವಾರು ಇಲಾಖೆಗಳ ಜೊತೆಗೆ ಮಾತಾಡ್ತಾ ಇದ್ದೀನಿ. ಮೀಟಿಂಗ್ಗಳನ್ನು ಮಾಡಿಕೊಂಡು ಇಲ್ಲಿರುವ ಇಶ್ಯೂಸ್ ಬಗ್ಗೆನೂ ತಿಳ್ಕೊತಾ ಇದ್ದೀನಿ. ಈಗಲೂ ಕೂಡ ಶಿಕ್ಷಣ ಇಲಾಖೆ ಜೊತೆಗೆ ಮೀಟಿಂಗನ್ನು ತಗೊಂಡಿದ್ದೀವಿ. ಯಾಕಂದರೆ ಧಾರವಾಡ ಜಿಲ್ಲೆ ನಿನ್ನೆ KDPಯಲ್ಲಿ ಕೂಡ ನಾವು ಚರ್ಚೆ ಮಾಡಿದಾಗ ಇವರು ರ್ಯಾಂಕಿಂಗಲ್ಲಿ 28 ಪ್ಲೇಸಲ್ಲಿ ಇದ್ದಾರೆ. ಸೊ ಅದನ್ನು ಕೂಡ, ಯಾಕಂದರೆ ಇಲ್ಲಿ ಶಿಕ್ಷಣ ಕಾಶಿ ಅಂತಲೂ ಮತ್ತು ಒಂದು ಎಜುಕೇಷನ್ ಹಬ್ ಅಂತಲೂ ನಮ್ಮ ಧಾರವಾಡ ಜಿಲ್ಲೆಗೆ ಕರೀತಾ ಇರೋದ್ರಿಂದ ಶಿಕ್ಷಣಕ್ಕೆ ಜಾಸ್ತಿ ಒಂದು ಒತ್ತು ಕೊಡಬೇಕು ಅಂತ ಇವತ್ತು ಶಿಕ್ಷಣ ಇಲಾಖೆ ಎಲ್ಲ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಇವತ್ತು ಸಭೆಯನ್ನು ಕೂಡ ನಾವು ನಡೆಸಿದ್ದೀವಿ. ಸೊ ಅವರಿಗೆ ಕೂಡ ಅವ್ರಿಗೆ ಇರುವ ವಿಷಯಗಳ ಬಗ್ಗೆ ಸುಮಾರು ಒಂದು 3 ತಾಸು ನಾವು ಚರ್ಚೆಯನ್ನು ಮಾಡಿದ್ದೀವಿ.